ಗ್ಯಾರಂಟಿ ಯೋಜನೆಗಳಿಂದ ಬಡ ಕುಟುಂಬಗಳಿಗೆ ವಾರ್ಷಿಕ ಐವತ್ತರಿಂದ ಅರವತ್ತು ಸಾವಿರ ಉಳಿತಾಯ ಡಿಸಿಎಂ ಡಿಕೆ ಶಿವಕುಮಾರ್. ಗ್ಯಾರಂಟಿ ಯೋಜನೆಗಳಿಂದ ಒಂದು ಬಡ ಕುಟುಂಬಕ್ಕೆ ವಾರ್ಷಿಕ ಐವತ್ತರಿಂದ ಅರವತ್ತು ಸಾವಿರ ಉಳಿತಾಯವಾಗ್ತಾ ಇದೆ. ಐದು ಗ್ಯಾರಂಟಿ ಯೋಜನೆಗಳ ಹೊರತಾಗಿ ವಿವಿಧ ಅಭಿವೃದ್ಧಿಗೆ ರಾಜ್ಯ ಸರ್ಕಾರ ಒಂದು ಪಾಯಿಂಟ್ ಇಪ್ಪತ್ತು ಸಾವಿರ ಕೋಟಿ ಹಣವನ್ನು ಬಜೆಟ್ನಲ್ಲಿ ಮೀಸಲಿಟ್ಟಿದೆ ಅಂತ ಡಿಸಿಎಂ ಡಿಕೆ.
ಯಾವಾಗಲೂ ದೇವಸ್ಥಾನ ದೇವಸ್ಥಾನ ಅಂತ ಕೊಟ್ಬಿಡ್ತಾರೆ. ಯಾಕೆ ದಳ ವಿರೋಧ ಮಾಡಬೇಕು? ಯಾಕೆ ಮಾಡಬೇಕು? ಇದನ್ನ ನೀವು ಕೇಳಬೇಕು. ಎಲ್ಲ ವರ್ಗದ ಜನರಿಗೆ, ಎಲ್ಲ ದೇವಸ್ಥಾನಗಳಿಗೆ, ದೇವಸ್ಥಾನ ಹಳ್ಳಿಲಿರೋ ದೇವಸ್ಥಾನಕ್ಕೆ, ಹಳ್ಳಿಲಿರೋ ಮಾರಮ್ಮಂಗೆ, ಹಳ್ಳಿಲಿರೋ ಬಸವಣ್ಣನ ಗುಡಿಗೆ, ಹಳ್ಳಿಲಿರೋ ಆಂಜನೇಯನಿಗೆ ನಾವು ಸಹಾಯ ಮಾಡಬೇಕು ಅಂತೇಳಿ ಈ ಕಾನೂನನ್ನು ತೆಗೆದುಕೊಂಡು ಬಂದವರು ಇವತ್ತು ಅದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಇಲ್ಲಿ ಮಾಡಲಿ ಬಿಡಿ. ಇವತ್ತು ಇಷ್ಟು ಜನ ಸೇರಿದ್ದೀರಿ. ಮುಖ್ಯಮಂತ್ರಿಗಳು ಐವತ್ತಾರು ಸಾವಿರ ಕೋಟಿ ಇಟ್ಟಿದ್ದಾರೆ. ನೇನೆ ನಾನು ಅಸೆಂಬ್ಲಿ ಇಲ್ಲ, ನಾನು ಇದಕ್ಕೆ ಹೋಗ್ಬಿಟ್ಟಿದ್ದೆ, ಹಿಮಾಚಲ್ ಪ್ರದೇಶಕ್ಕೆ ಹೋಗಿದ್ದೆ. ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಹಣ ಅಭಿವೃದ್ಧಿಗೆ ನಾವು ಬಿಡುಗಡೆ ಮಾಡಿದ್ದೇವೆ. ನಿನ್ನೆ ಬಜೆಟ್ ಅಲ್ಲಿ ಪಾಸ್ ಆಯಿತು. ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಅಭಿವೃದ್ಧಿ ಆಯ್ತಾ ಅಲ್ವೋ? ಸುರೇಶ್ರು ಒಂದು ಪಟ್ಟಿ ಕೊಟ್ಟರು, ನಮ್ಮ ಸುರೇಶ್, ಏ ಎಲ್ಲಪ್ಪ ಸುರೇಶ್ ಅಲ್ಲಿದ್ದಾರೆ, ಬೇಲೂರು ಶಾಸಕರು. ಈಗ ನಮ್ಮ ಸಿಮೆಂಟ್ ಮಂಜು ಬಂದು ನನಗೇನೋ ಕೇಳಿದ. ಈಗ ನಮ್ಮ ಹಾಸನ ಎಮ್ ಎಲ್ ಎ ಅವರು ಕೂಡ ಬಂದು ನನ್ನನ್ನು ಹಾಸನ ಎಮ್ ಎಲ್ ಎ ಅವರು ಈ ವಿಚಾರ ಏನೋ ಕೆಲವು ಹಳೆ ಕೆಲಸ ಪೆಂಡಿಂಗ್ ಇದೆ ಕಣಣ್ಣ ಅಂತೇಳಿ ಸ್ವರೂಪ ಆತನು ಕೇಳಿದ, ಬಾಲಕೃಷ್ಣರು ಕೇಳಿದ್ರು. ಇವತ್ತು ಶಿವಲಿಂಗೇಗೌಡರದ್ದು ಬಿಡಿ, ಬಂಪರ್ ಹೊಡಿತಾ ಐತೆ, ಬಂಪರ್ ಹೊಡಿತಾ ಐತೆ. ಹಾ, ನಾನು ಹೇಳ್ತಾ ಇದ್ದೀನಿ, ಈ ವರ್ಷ ಮಳೆ ಬೀಳಲಿ, ನೀರು ಬರಲಿ, ಏನೇನೋ ತುಡುಕುಗಳಿದೆ ಅದೆಲ್ಲ ಮುಗಿಸಿದೀವಿ. ಇನ್ನೊಂಚೂರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದೆ, ಎತ್ತಿನ ಹೊಳೆಯನ್ನ ಮುಂದ್ ವರ್ಷ ನೀರನ್ನ ಈಚೆಗೆ ತರಂತ ಕೆಲಸ ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮಾಡ್ತದೆ ಅನ್ನೋ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಕೆರೆಗಳನ್ನು ತುಂಬಿಸಿ ನಿಮ್ಮ ಬದುಕು, ರೈತರಿಗೆ ಸಂಬಳ ಇಲ್ಲ, ರೈತನ ಪ್ರಮೋಷನ್ ಇಲ್ಲ, ರೈತನ ಪೆನ್ಷನ್ ಇಲ್ಲ, ರೈತನಿಗೆ ರಿಟೈರ್ಮೆಂಟ್ ಇಲ್ಲ, ಈ ರೈತನಿಗೆ ಲಂಚ ಇಲ್ಲ, ಈ ರೈತನ ಬದುಕಿಸ್ಬೇಕು. ನೀವೆಲ್ಲ ರೈತನ ಮಕ್ಕಳು, ನಿಮ್ಮ ಬೆಲೆ ಬೆಳೆದಂತ ಬೆಲೆಗೆ ಸರಿಯಾದ ರೀತಿ ಬೆಲೆ ಸಿಗಬೇಕು. ಅದಕ್ಕೋಸ್ಕರ ಈ ಸದಾ ಈ ಒಂದು ಸರ್ಕಾರ ಬದ್ಧವಾಗಿದೆ. ಸುರೇಶ್ ಅವರು, ನಮ್ಮ ಶಿವರಾಮು ಬಂದು ಕೇಳಿದ್ರು, ನಮ್ಮ ಸುರೇಶ್ ಅವರು ಒಂದು ಪಟ್ಟಿನೇ ಕೊಟ್ಟವ್ರೆ, ಸುಮಾರು ನೂರ ಇಪ್ಪತ್ತು ಕೋಟಿ ರೂಪಾಯಿ ಇತ್ತು, ಇನ್ನು ಮೂರು ಕಾರ್ಯಕ್ರಮ ಕೊಟ್ಟವ್ರೆ. ಸುರೇಶ್ ಅವರೇ, ಚಿಂತೆ ಮಾಡಕ್ ಹೋಗಬೇಡಿ, ನಾನೇ ಬಂದು ಆ ಕಾರ್ಯಕ್ರಮನ ಉದ್ಘಾಟನೆ ಮಾಡೋಂಥ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಂಥ ಕೆಲಸ ನಾನು ಮಾಡ್ತೇನೆ.
ಬಟ್ ನಿಮ್ಗೆ
ಹಾಸನದಲ್ಲಿ ನಡೆದ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಸಮಾರಂಭದಲ್ಲಿ ಮಾತನಾಡಿದ ಅವರು, ಒಂದು ಪಾಯಿಂಟ್ ಐವತ್ತ ಆರು ಕೋಟಿ ಕುಟುಂಬಗಳಿಗೆ ಉಚಿತವಾಗಿ ವಿದ್ಯುತ್ ನೀಡೋದ್ರ ಜೊತೆಗೆ ಒಂದು ಪಾಯಿಂಟ್ ಐವತ್ತು ರೂಪಾಯಿ ವಿದ್ಯುತ್ ದರ ಇಳಿಸಿದ್ದೇವೆ. ಇದಕ್ಕೆ ವಿರೋಧ ಪಕ್ಷಗಳು ಕೂಡ ಏನು ಹೇಳುತ್ತೆ? ಗ್ಯಾರಂಟಿ ಯೋಜನೆಗಳನ್ನ ವಿರೋಧಿಸಿದ್ದ ಕುಮಾರಸ್ವಾಮಿ, ಆರ್ ಅಶೋಕ್ ಅವರು ಇದಕ್ಕೆ ಉತ್ತರಿಸಿದರು. ವಸ್ತುಗಳ ಬೆಲೆ ಏರಿಕೆಯಾಗಿತ್ತು, ಬಿಜೆಪಿಯವರು ವಿದ್ಯುತ್ ಬೆಲೆ ಏರಿಕೆ ಮಾಡಿದ್ರು. ನಾವು ಉಚಿತವಾಗಿ ವಿದ್ಯುತ್ ನೀಡೋದ್ರ ಜೊತೆಗೆ ಬೆಲೆ ಇಳಿಕೆ ಮಾಡಿದ್ದೇವೆ. ಗೃಹಲಕ್ಷ್ಮಿ ಯೋಜನೆಯಿಂದ ಅತ್ತೆ ಸೊಸೆ ಜಗಳವಾಡುತ್ತಾರೆ ಎಂದು ಗುಲ್ಲೆ ಬೀಸಿದ್ರು. ಯಾವುದಾದರೂ ಮನೆಯಲ್ಲಿ ಜಗಳ ಉಂಟಾಗಿದೆಯಾ? ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರು ಶಕ್ತಿ ಯೋಜನೆಯಿಂದ ದೇವಸ್ಥಾನಕ್ಕೆ ಜನ ಹೆಚ್ಚು ಬರ್ತಾ ಇದ್ದಾರೆ, ಹುಂಡಿ ತುಂಬಿ ತುಳುಕ್ತಾ ಇದೆ. ಸಿದ್ದರಾಮಯ್ಯ ಅವರು ಮತ್ತು ಡಿಕೆ ಶಿವಕುಮಾರ್ ಅವರ ಹೆಸರಲ್ಲಿ ಮಹಿಳೆಯರು ಅರ್ಚನೆ ಮಾಡಿಸ್ತಾ ಇದ್ದಾರೆ ಅಂತ ಪತ್ರ ಬರೆದಿದ್ರು. ಅದಕ್ಕೆ ನಾನು ಪದೇ ಪದೇ ಈ ಮಾತನ್ನ ಹೇಳ್ತೀನಿ, ಕಮಲ ಕೆರೆಯಲ್ಲಿ ಇದ್ರೆ ಚೆಂದ, ದಾನ ಮಾಡುವ ಕೈ ಅಧಿಕಾರದಲ್ಲಿ ಇದ್ರೆ ಚೆಂದ ಎಂದು ಡಿಕೆ ಶಿವಕುಮಾರ್ ಹೇಳಿದ್ದಾರೆ.
ಇವತ್ತು ನಾವು ಜ್ಯೋತಿ ಬೆಳಗಿಸ್ತೋ ಇಲ್ಲಿ ಜ್ಯೋತಿ ಬೆಳಗಿಸಿದಾಗ ನಿಮ್ಮ ಮನೆ ಬೆಳಗಬೇಕು ಅಂತೇಳಿ ಬೆಲೆ ಏರಿಕೆ ಜಾಸ್ತಿ ಆಗಿದೆ, ನಿಮ್ಮ ಬೆಲೆ ತತ್ತರಿಸ್ತಾ ಇದ್ದೀರಿ ಅಂತ ಹೇಳಿ ನಾವು ನಿಮಗೆ ನಾವು ಪ್ರಜಾ ಇನ್ನೂರು ಯೂನಿಟ್ವರೆಗೂ ಉಚಿತವಾಗಿ ಝೀರೋ ಬಿಲ್ ಕೊಡ್ತೀವಿ ಅಂತೇಳಿ ನಾವು ಘೋಷಣೆ ಮಾಡಿದ್ವು. ನಾವಿನ್ನ ಸರ್ಕಾರ ಘೋಷಣೆ ಮಾಡಲಿಲ್ಲ. ಕೆ ಎಫ್ ಸಿ ಅವರು ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಯಾವುದೇನೋ ಚರ್ಚೆ ಮಾಡಿ ಅವರು ಕರೆಂಟ್ ಬಿಲ್ನ ಜಾಸ್ತಿ ಮಾಡಿಬಿಟ್ರು. ಅದಕ್ಕೆ ಹೇಳಿದ್ರು, ಈ ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಉಚಿತವಾಗಿ ಕರೆಂಟ್ ಕೊಡ್ತೀವಿ ಅಂತೇಳಿ ನಿಮ್ಮ ಹತ್ರ ಎಲ್ಲ ಫ್ರೀ ಕೊಡ್ಬೇಕಾಯ್ತದೆ ಅಂತ ಬೇರೆಯವ್ರ ಹತ್ರ ಜಾಸ್ತಿ ತೆಗೆದುಕೊಂಡು ಮಾಡ್ತಾ ಮಾಡ್ಬಿಟ್ರು ಸಿದ್ದರಾಮಯ್ಯನವ್ರ ಸರ್ಕಾರ ಅಂತೇಳಿ ಏನ್ ಆರೋಪ ಮಾಡಿದ್ದು ಮಾಡಿದೆ. ಪಾಪ ನಮ್ಮ ಜಾನ್ಗೆ ಹೊಸ್ದಾಗ್ ಮಂತ್ರಿ ಆಗವ್ರೆ, ಏನ್ ಉತ್ತರನೇ ಕೊಡಕ್ಕಾಗ್ಲಿಲ್ದಂಗೆ ಏನ್ ಬಡ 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 ಅಂತ ಇದ್ರು. ಈಗ ನಾವು ಒಂದು ಕೋಟಿ ಐವತ್ತಾರು ಲಕ್ಷ ಜನರಿಗೆ ಯಾರಿಗೂ ಕರೆಂಟ್ ಬಿಲ್ ಅನ್ನ ತೆಗೆದುಕೊಳ್ತಾ ಇಲ್ಲ. ಇನ್ನು ಕೆಲವರು ಇದ್ರು ಇನ್ನೂರು ಯೂನಿಟ್ಗಿನ್ನ ಮೇಲ್ಗಡೆ ಇದ್ದವರು, ಇನ್ನು ಕೆಲವರು ಇದ್ರು ಫ್ಯಾಕ್ಟರಿ ನಡೆಸ್ತಾ ಇರೋರು, ಇನ್ನಿದ್ರು ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಅವರು. ಅವ್ರಿಗೆ ಐವತ್ತು ರೂಪಾಯಿ, ನೂರು ರೂಪಾಯಿ, ಒಂದೊಂದು ಯೂನಿಟ್ಗೆ ನೂರು ಪೈಸೆ, ಒಂದು ರೂಪಾಯಿ ಐವತ್ತು ಪೈಸೆ. ನಿನ್ನೆ ಎಲ್ಲ ಮೊನ್ನೆ ಕರೆಂಟ್ ಬಿಲ್ಲು ಕಡಿಮೆ ಆಯ್ತಲ್ಲ, ಇದಕ್ಕೆ ಏನ್ ಹೇಳ್ತಾರೆ ಅಪೋಸಿಷನ್ ಪಾರ್ಟಿಯವರು? ಏನ್ ಹೇಳ್ತಾರೆ ಅಶೋಕ್ರವರು? ಏನ್ ಹೇಳ್ತಾರೆ ಕುಮಾರಸ್ವಾಮಿ ಅವರು? ಇದು ಉತ್ತರವನ್ನು ನೀವು ಕೇಳಬೇಕು. ನಾವು ಸಾಮಾನ್ಯ ಜನರಿಗೆ ಇನ್ನೂರ ಯೂನಿಟ್ ಉಚಿತವಾಗಿ ಕೊಡೋದಲ್ಲದೆ ಬೇರೆ ಉದ್ಯೋಗವನ್ನ ಮಾಡ್ಕೊಂಡು ಬಂದಂತ ಫ್ಯಾಕ್ಟ್ರಿಯವರು ಕೂಡ ಈ ಸರ್ಕಾರ ಆಡಳಿತದಲ್ಲಿ ಬಿಗಿಯಿಂದ ಇಟ್ಕೊಂಡು ಇವತ್ತು ಎಲ್ಲರಿಗೂ ಕೂಡ ಸಹಾಯ ಮಾಡಲಿಕ್ಕೆ, ಏನು ನಮ್ಮ ಇಂಡಸ್ಟ್ರೀಸ್ ಎಲ್ಲ ಬರಲಿಕ್ಕೆ, ವಿದ್ಯುತ್ ಶಕ್ತಿಯನ್ನು ಕಡಿಮೆ ಮಾಡಿ ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೆ, ಇವತ್ತು ಬಂಡವಾಳವನ್ನು ಮೂಡಲಿಕ್ಕೆ ಈ ಸರ್ಕಾರ ಮಾಡ್ತಾರಂತ ಕೆಲಸ ನಿನ್ನೆ ಎಲ್ಲ ಮೊನ್ನೆ ನಮ್ಮ ಕೆ ಆರ್ ಸಿ ತೆಗೆದುಕೊಂಡಂತ ತೀರ್ಮಾನನೇ ಒಂದು ಸಾಕ್ಷಿ ಅಂತ ಇವತ್ತು ಬಿಜೆಪಿಯವ್ರಿಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ ಅಂತ, ಅವಕಾಶ ಮಾತ್ರ ಕೊಡ್ತೇನೆ ಅಂತೇಳಿ. ಇವತ್ತು ನಾನು ಇಲ್ಲಿಗೆ ಬಂದ ತಕ್ಷಣ ನಾನು ಪ್ರತಿ ವರ್ಷನೂ ಕೂಡ ಆ ತಾಯಿ ಅವಕಾಶ ಸಿಕ್ಕಿದಾಗ ಪರಿಪಿಷ್ಟ ಒಂದು ವರ್ಷಕ್ಕೊಂದ್ಸತಿ ಯಾರು ಯಾವಾಗಾರು ಬಾಗಿಲು ತೆರೆದಾಗ ಆ ತಾಯಿ ಹಾಸನಾಂಬೆಗೂ ಕೂಡ ನಮಸ್ಕಾರ ಮಾಡಿ ಹೋಗುವಂತ ಒಂದು ಸಂಪ್ರದಾಯನ ಇಟ್ಕೊಂಡಿದ್ದೇನೆ. ಈಗಲೂ ಕೂಡ ಆ ತಾಯಿಯನ್ನು ನಾನು ನೆನೆಸ್ಕೊಳ್ಳಿಕ್ಕೆ ನಾನು ಇಚ್ಛೆ ಪಡ್ತೇನೆ, ಹಾಸನಾಂಬೆ ತಾಯಿನ. ಹೋದ ವರ್ಷ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಜಿಲ್ಲಾಧಿಕಾರಿಗಳ ಮುಖಂಡತ್ವದಲ್ಲಿ, ರಾಜಣ್ಣವರ ನಾಯಕತ್ವದಲ್ಲಿ ಇವತ್ತು ಬಹಳ ಚೆನ್ನಾಗಿ ಲಕ್ಷಾಂತರ ಜನ ಆಕರ್ಷಣೆ ಮಾಡಿದ್ದು, ಪೊಲೀಸವರು ಅದಕ್ಕೆ ಸರಿಯಾದ ರೀತಿಯಲ್ಲಿ ಕೆಲಸವನ್ನು ಮಾಡಿದ್ದು ನಾವೆಲ್ಲ ಗಮನಿಸಿದ್ದೇವೆ. ನಮಗೆ ರಾಜಕಾರಣದಲ್ಲಿ ಧರ್ಮ ಇರುವ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಅನ್ನೋದು. ನಾವು ಅದನ್ನೇ ದೊಡ್ಡ ಬಿಂಬಿಸ್ಕೊಂಡು ನಾವು ರಾಜಕಾರಣ ಮಾಡೋರಲ್ಲ. ದೇವರು, ದೇವಸ್ಥಾನ ಎಲ್ಲ ಆಸ್ತಿ. ಇವತ್ತು ನಮ್ಮ ಸರ್ಕಾರ ಒಂದು ಬಿಲ್ ತೆಗೆದುಕೊಂಡು ಬಂತು. ಏನು ಬಿಲ್ಲು ಅಂತ ಅಂದ್ರೆ, ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಒಂದು ಹತ್ತು ಪರ್ಸೆಂಟ್ ದುಡ್ಡನ್ನ ಜಾಸ್ತಿ ಬಂದಾಗ, ಈಗ ನಮ್ಮೂರು ಕಬ್ಬಾಳಮ್ಮಂದಲ್ಲೂ ಈಗ ಸ್ವಲ್ಪ ಜಾಸ್ತಿ ಬರೋಕೆ ಶುರು ಆಗಿದೆ. ಸಣ್ಣ ಸಣ್ಣ ದೇವಸ್ಥಾನ, ಊರಿನ ಗುಡಿಗಳಿರ್ತಾವಲ್ಲ, ಆ ಗುಡಿಗಳಿಗೆ ಸ್ವಲ್ಪ ದುಡ್ಡು ಕೊಡುವಂಥದ್ದು. ಪಾಪ ಅರ್ಚಕರು, ಪಾಪ ಅವ್ರಿಗೆಲ್ಲ ಏನ್ ಮಾಡ್ತೀರಿ, ಆ ಕೆಲವ್ರಿಗೆ ಆದಾಯ ಇಲ್ಲ, ಸಣ್ಣ ಸಣ್ಣ ಅರ್ಚಕರು, ಅವ್ರ ಅರ್ಚಕರೆಲ್ಲ ಬಂದು ಕೇಳ್ಕೊಂಡ್ರು ನಮ್ಮ ಸರ್ಕಾರಕ್ಕೆ, ಹಾ ಬಂದು ಕೇಳ್ಕೊಂಡ್ರು, ನಮ್ಗೆ ಹೊಟ್ಟೆ ಪಾಡಿಗೆ ನೀವು ಸಹಾಯ ಮಾಡಿ ಅಂತೇಳಿ, ಹೊಟ್ಟೆ ಪಾಡಿಗೆ ಸಹಾಯ ಮಾಡಿ ಅಂತೇಳಿ ಅರ್ಚಕರು ಕೇಳ್ಕೊಂಡ್ರು ಅಂತ ರಾಮಲಿಂಗಾರೆಡ್ಡಿ ಅವರು ಮುಖ್ಯಮಂತ್ರಿಗಳ ಹತ್ರ ನಮ್ಮ ಹತ್ರ ಮಾತಾಡಿ
ಸ್ಪೀಚ್ ಯಾರು ಇರಲಿಲ್ಲ, ನಾನು ಸ್ಪೀಚ್ ಹಾಕಿದ್ದೀನಿ ನಮ್ಮದ್ರಲ್ಲೇ ಇದು ಮಾಡಲಿಕ್ಕೆ.
ಒಂದ್ ಕಾನೂನು ತೆಗೆದುಕೊಂಡು ಬಂದ್ರು. ಏನಪ್ಪಾ ಅಂದ್ರೆ ಆ ಅರ್ಚಕರಿಗೆಲ್ಲ ಸಹಾಯ ಮಾಡ್ಬೇಕು ಅಂತ. ಅರ್ಚಕರು ಯಾರು ಅವರು? ನಮ್ಮವ್ರು ಪಾಪ. ಏನ್ ಅವ್ರನ್ನ ಬರೀ ಒಂದ್ ಪಾರ್ಟಿಯವರು ಅಂತ ನಾವು ಬಿಂಬಿಸಕ್ಕಾಗ್ತದ? ದೇವಸ್ಥಾನ ಅಂದ ತಕ್ಷಣ ಏನು ಬಿಜೆಪಿಯವ್ರ ಮನೆ ಆಸ್ತಿನ ದೇವಸ್ಥಾನ? ಅರ್ಚಕಸ್ಯ ಪ್ರಭಾವಿನ ಶಿಲಾದ್ಭೋಧಿ ಶಂಕರ, ಅರ್ಚಕರ ಪ್ರಭಾವದಿಂದ ಶಿಲೇನು ಶಂಕರ ಕಾಡ್ಬೋದು ಅಂತ ಪ್ರತಿ ದೇವಸ್ಥಾನ ಒಬ್ಬ ಅರ್ಚಕ ದೇವಸ್ಥಾನ ನೋಡೋನು ಇರ್ತಾನೆ. ಅವರಿಗೆ ಬೆಂಬಲವಾಗಿ ನಾವು ಒಂದು ಕಾನೂನು ತೆಗೆದುಕೊಂಡು ಬಂದ್ರೆ, ಸಣ್ಣ ಸಣ್ಣ ಗುಡಿಗಳನ್ನ ನಾವು ಉದ್ಧಾರ ಮಾಡಬೇಕು ಅಂತ ಕಾನೂನು ತೆಗೆದುಕೊಂಡು ಬಂದ್ರೆ ಅದಕ್ಕೆ ವಿರೋಧ ಮಾಡ್ತಿರಲ್ರಿ.